ಭಾರತದ GDP ಸ್ಥಿತಿ ಕುರಿತ ಸರ್ಕಾರದ ಅಂಕಿಅಂಶಗಳು ಏನನ್ನ ಹೇಳ್ತಿವೆ? ಭಾರತದ ಆರ್ಥಿಕತೆಯಲ್ಲಿ ಬೆಲೆ ಏರಿಕೆ ಮತ್ತು ಆರ್ಥಿಕ ಅಸಮಾನತೆ ಬಿಟ್ರೆ ಮತ್ತೇನಿದೆ? ಗುಲಾಮಿ ಸ್ಥಿತಿಯಲ್ಲಿದ್ದ ಭಾರತಕ್ಕಿಂತ ಇವತ್ತಿನ ಭಾರತದ ಸ್ಥಿತಿ ಕೆಟ್ಟದಾಗಿರೋದ್ರ ಕಾರಣಗಳೇನು? ಭಾರತ ಸರ್ಕಾರ GDP ಅಂಕಿಅಂಶಗಳನ್ನ ಬಿಡುಗಡೆ ಮಾಡಿದೆ. ಈ ಅಂಕಿಅಂಶಗಳಲ್ಲಿ GDP ಏನೇನೂ ಇಲ್ಲವಾಗಿ ಬರೀ ಹಣದುಬ್ಬರವೇ ಗೋಚರಿಸ್ತಾ ಇದೆ. ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷದ ನಾಮಿನಲ್ GDP ಮುನ್ನೂರ ಇಪ್ಪತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳಾಗಲಿದೆ ಅಂತ ಅಂದಾಜು ಮಾಡಲಾಗಿದೆ. ಆದರೆ ನಿಜವಾದ GDP ನೂರ ಎಂಬತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ನಾಮಿನಲ್ ಜಿಡಿಪಿಯಲ್ಲಿ ಬೆಲೆ ಏರಿಕೆಯನ್ನೆಲ್ಲ ಸೇರಿಸಿ ಲೆಕ್ಕ ಹಾಕಲಾಗತ್ತೆ. ಆದರೆ ಬೆಲೆ ಏರಿಕೆ ತೆಗೆದುಹಾಕಿ ಲೆಕ್ಕಾಚಾರ ಹಾಕಲಾಗುವುದು ನಿಜವಾದ GDP. ಒಂದು ಹಣಕಾಸು ವರ್ಷದಲ್ಲಿ ದೇಶದ ಒಟ್ಟು ಉತ್ಪಾದಿತ ಸರಕು ಮತ್ತು ಸೇವೆಗಳ ಪ್ರಸ್ತುತ ಮಾರುಕಟ್ಟೆ ದರವನ್ನ ಆಧರಿಸಿ GDP ಲೆಕ್ಕ ಹಾಕಲಾಗುತ್ತೆ. ಒಂದು ವಸ್ತುವಿನ ಬೆಲೆ ಎರಡು ವರ್ಷಗಳ ಕೆಳಗೆ ಐದು ರೂಪಾಯಿ ಇತ್ತು ಅಂತ ಅಂದ್ಕೊಂಡ್ರೆ ಈ ವರ್ಷ ಅದು ಸಾವಿರ ರೂಪಾಯಿ ಮುಟ್ಟಿದ್ರೆ ಇಲ್ಲಿ ವಸ್ತುವಿನ ಸಂಖ್ಯೆಯಲ್ಲಿ ಹೆಚ್ಚಳ ಆಗಿಲ್ಲ, ಬೆಲೆ ಮಾತ್ರ ಏರಿಕೆಯಾಗಿದೆ. ಹೀಗೆ ಬೆಲೆ ಏರಿಕೆ ಸೇರ್ಕೊಂಡಿರೋದು ನಾಮಿನಲ್ GDP. ಆದ್ರೆ ಬೆಲೆ ಏರಿಕೆ ತೆಗೆದು ಲೆಕ್ಕ ಹಾಕಿದ್ರೆ ಅದು ನಿಜವಾದ GDP. ನಾಮಿನಲ್ GDP ಮುನ್ನೂರ ಇಪ್ಪತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಮತ್ತು ನಿಜವಾದ GDP ನೂರ ಎಂಬತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅನ್ನೋದ್ರ ಅರ್ಥ ಭಾರತದ ಜಿಡಿಪಿಯ ಶೇಕಡ ನಲವತ್ಮೂರರಷ್ಟು ಭಾಗ ಬೆಲೆ ಏರಿಕೆಯದ್ದೇ ಆಗಿದೆ. ಬೆಲೆ ಎಷ್ಟು ಏರಿದೆಯೋ ಭಾರತದ GDP ಅಷ್ಟು ಏರಿದ ಹಾಗೆ ಕಾಣುತ್ತೆ. ಆದ್ರೆ ನಿಜವಾದ GDP ನಾಮಿನಲ್ ಜಿಡಿಪಿಯ ಶೇಕಡ ಐವತ್ತೇಳು ಮಾತ್ರ ಆಗಿರುತ್ತೆ. ಹಿಂದಿನ ವರ್ಷಗಳಲ್ಲಿ ನಾಮಿನಲ್ GDP ಮತ್ತು ನಿಜವಾದ ಜಿಡಿಪಿಯ ಸ್ಥಿತಿ ಏನಿತ್ತು? ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಹಣಕಾಸು ವರ್ಷದಲ್ಲಿ ಬೆಲೆ ಏರಿಕೆಯ ಪರಿಣಾಮವೂ ಸೇರಿ ನಾಮಿನಲ್ GDP ಇನ್ನೂರ ಮೂವತ್ತಾರು ಲಕ್ಷ ಕೋಟಿ ಇತ್ತು. ಬೆಲೆ ಏರಿಕೆ ಹೊರತಾದ ನಿಜವಾದ GDP ನೂರ ಐವತ್ತು ಲಕ್ಷ ಕೋಟಿ ಇತ್ತು. ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾಮಿನಲ್ GDP ಮುನ್ನೂರು ಲಕ್ಷ ಕೋಟಿ ದಾಟಿ ಹೋಗಿದೆ. ನಿಜವಾದ GDP ಇನ್ನೂರು ಲಕ್ಷ ಕೋಟಿಗಿಂತ ಕೆಳಗಿದೆ. ಅಂದ್ರೆ ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಲೆ ಏರಿಕೆ ಸತತ ಏರ್ತಾನೇ ಇದೆ. ದೇಶದ ಇಡೀ ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಲೆ ಏರಿಕೆಯೊಂದೇ ಗೋಚರಿಸತೊಡಗಿದೆ. ಭಾರತದ ಜಿಡಿಪಿಯ ಬಹುಭಾಗ ಬೆಲೆ ಏರಿಕೆನೇ ಇದೆ. ಮೋದಿ ಸರ್ಕಾರ ದೇಶದ ಆರ್ಥಿಕತೆ ಬಗ್ಗೆ ಕೊಡುವ ಚಿತ್ರಣಕ್ಕಿಂತ ವಾಸ್ತವ ಪೂರ್ತಿ ಬೇರೆನೇ ಇದೆ. ಆರ್ಥಿಕ ಅಸಮಾನತೆ, ಬೆಲೆ ಏರಿಕೆನೇ ಇರುವ ಈ ಸ್ಥಿತಿ ಮೋದಿ ಅವಧಿಯಲ್ಲಿ ಭಾರತದ ಆರ್ಥಿಕತೆ ಕೆಟ್ಟ ಸ್ಥಿತಿಯಲ್ಲಿದೆ ಅನ್ನೋದನ್ನೇ ಸೂಚಿಸುತ್ತೆ. ಅರ್ಥವ್ಯವಸ್ಥೆಯ ನಿಜವಾದ ಸ್ಥಿತಿ ಪ್ರತಿ ವ್ಯಕ್ತಿಯ ಆದಾಯದ ಮೂಲಕ ತಿಳಿಯುತ್ತೆ. ಈಗಿನ ಸ್ಥಿತಿಯಲ್ಲಿ ಭಾರತದ ಪ್ರತಿ ವ್ಯಕ್ತಿಯ ಆದಾಯ ತೊಂಬತ್ತೆಂಟು ಸಾವಿರ ರೂಪಾಯಿ ಮಾತ್ರ. ಅಂದ್ರೆ ಪ್ರತಿ ವ್ಯಕ್ತಿಯ ಮಾಸಿಕ ಆದಾಯದ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಆಚೀಚೆ ಇದೆ. ಆದ್ರೆ ಈ ಕಟು ವಾಸ್ತವದ ಬಗ್ಗೆ ಪ್ರಧಾನಿ ಮೋದಿ ಯಾವತ್ತೂ ಎಲ್ಲೂ ಬಾಯ್ಬಿಟ್ಟೇ ಇಲ್ಲ. GDP ಬೆಳವಣಿಗೆಯ ದರವನ್ನ ನೋಡೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಭಾರತದ ನಾಮಿನಲ್ ಕಾಂಪೌಂಡ್ ಆನ್ಯುವಲ್ ಗ್ರೋತ್ ಶೇಕಡ ಒಂಬತ್ತು ಪಾಯಿಂಟ್ ನಾಲ್ಕು, ನಿಜವಾದ ಕಾಂಪೌಂಡ್ ಆನ್ಯುವಲ್ ಗ್ರೋತ್ ಶೇಕಡ ನಾಲ್ಕು ಪಾಯಿಂಟ್ ಎಂಟು. ಇಷ್ಟು ಮಂದಗತಿ ಇರುವಾಗ ಇನ್ನು ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಕನಸು ಪೂರ್ಣ ಆಗೋದು ಹೇಗೆ? ಭಾರತದ GDP ಶೇಕಡ ಹತ್ತರಷ್ಟು ಬೆಳೆದ್ರೆ, ಅಂದ್ರೆ ಈಗಿನ ದರಕ್ಕಿಂತ ಡಬಲ್ ಆದ್ರೆ ಆಗ ಎರಡ್ ಸಾವಿರದ ನಲವತ್ತೇಳರ ಕನಸು ಕೈಗೂಡಬಹುದು ಅನ್ನೋದಕ್ಕೆ ಪೂರಕವಾಗುವ ಅಂಕಿಅಂಶಗಳು ಸಿಗತ್ತೆ. ಆದ್ರೆ ಬೆಲೆ ಏರ್ತಾನೆ ಇದ್ರೆ, ಆರ್ಥಿಕ ಅಸಮಾನತೆ ಬೆಳೀತಾನೆ ಇದ್ರೆ ಇನ್ನೆಂತ ವಿಕಸಿತ ಭಾರತ? ಭಾರತದಲ್ಲಿ ವೈಯಕ್ತಿಕ ವೆಚ್ಚದ ಪ್ರಮಾಣವೇ ಕಡಿಮೆ ಆಗಿದೆ. ಯಾಕಂದ್ರೆ ಭಾರತದ ಜನಸಾಮಾನ್ಯರ ಬಳಿ ಹಣವೇ ಇಲ್ಲವಾಗಿದೆ. ನಿರುದ್ಯೋಗ ಇದೆ, ನೌಕರಿ ಇದ್ರೂ ಅವರ ಸಂಬಳ ಬಹಳ ಕಡಿಮೆ ಇದೆ. ಬೆಲೆ ಏರ್ತಾನೆ ಇದ್ರೂ ಸಂಬಳ ಏರ್ತಾ ಇಲ್ಲ. ದೇಶದ ರೈತರ ಸ್ಥಿತಿಯನ್ನ ನೋಡಿದ್ರೆ ವಾಸ್ತವ ಅರ್ಥ ಮಾಡ್ಕೊಳ್ಬಹುದು. ದೇಶದ ಒಟ್ಟು ಕಾರ್ಮಿಕ ಶಕ್ತಿಯಲ್ಲಿ ಶೇಕಡ ನಲವತ್ತರಿಂದ ನಲವತ್ತೈದರಷ್ಟು ಕೃಷಿ ವಲಯದ್ದೇ ಆಗಿದೆ. ಭಾರತ ಸರ್ಕಾರದ್ದೇ ವರದಿ ಪ್ರಕಾರ ಒಬ್ಬ ರೈತನ ಮಾಸಿಕ ಆದಾಯ ಎರಡ್ ಸಾವಿರ ರೂಪಾಯಿ ಆಸುಪಾಸಿನಲ್ಲಿದೆ. ಕಾರ್ಮಿಕರ ಶೇಕಡ ನಲವತ್ತರಿಂದ ನಲವತ್ತೈದರಷ್ಟು ಭಾಗ ಇಷ್ಟು ಕಡಿಮೆ ಆದಾಯದಲ್ಲಿ ಬದುಕ್ತಿದೆ. ರೈತರ ಸ್ಥಿತಿ ಸುಧಾರಿಸಬೇಕಿದೆ ಅಂತ ಎಪ್ಪತ್ತು ವರ್ಷದ ರೈತ ನಾಯಕ ದಲ್ಲೇವಾಲ್ ಅಮರಣಾಂತ ಉಪವಾಸ ಕೂರುವ ಸ್ಥಿತಿ ಈ ದೇಶದಲ್ಲಿದೆ. ಎಂಎಸ್ಪಿ ಕಾನೂನು ಗ್ಯಾರಂಟಿಗಾಗಿ ರೈತರು ಒತ್ತಾಯಿಸಿದ್ದಾರೆ. ಅದನ್ನ ಈಡೇರಿಸಿದ್ರೆ ಅದರ ಲಾಭ ರೈತರಿಗೆ ಮಾತ್ರವಲ್ಲ, ಭಾರತದ ಒಟ್ಟು ಅರ್ಥವ್ಯವಸ್ಥೆಗೆ ಸಿಗಲಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿರುವ ರೈತರ ಆದಾಯ ಕೊಂಚ ಹೆಚ್ಚಿದ್ರೂ ಕೂಡ ಅದರ ಲಾಭ ದೇಶದ ಆರ್ಥಿಕತೆಗೆ ಬಲವಾಗತ್ತೆ. ಆದ್ರೆ ಸರ್ಕಾರ ಆ ಕೆಲಸ ಮಾಡ್ತಿಲ್ಲ. ಇನ್ನು ಆರ್ಥಿಕ ಅಸಮಾನತೆ ಹೇಗಿದೆ ಅಂತಂದ್ರೆ, ಆರ್ಬಿಐ ಮಾಜಿ deputy governor doctor Viral Acharya ಪ್ರಕಾರ ಭಾರತದ ರಿಲಯನ್ಸ್, ಟಾಟಾ, ಬಿರ್ಲಾ, ಅದಾನಿ, ಭಾರತಿ ಈ ಐದು ಅತಿದೊಡ್ಡ ಉದ್ಯಮಗಳು ಭಾರತದ ಉದ್ಯಮ ವಲಯದ ಶೇಕಡ ನಲವತ್ತರಷ್ಟನ್ನ ವ್ಯಾಪಿಸಿವೆ. ಇಂತಹ ಏಕಸ್ವಾಮ್ಯ ಬೆಲೆ ತೀವ್ರಗತಿಯಲ್ಲಿ ಏರೋದಕ್ಕೆ ಕಾರಣವಾಗ್ತಿದೆ. ಕಾರ್ಪೊರೇಟ್ ವಲಯ ಅತಿ ಕಡಿಮೆ ತೆರಿಗೆಯನ್ನ ಪಾವತಿ ಮಾಡ್ತಿದೆ. ಆದ್ರೆ ಅದಕ್ಕೆ ಪ್ರತಿಯಾಗಿ ಅದು ಉದ್ಯೋಗ ಸೃಷ್ಟಿಯನ್ನು ಮಾಡ್ತಿಲ್ಲ, ಹೆಚ್ಚು ಹೂಡಿಕೆಯನ್ನು ಮಾಡ್ತಿಲ್ಲ. ಉದ್ಯೋಗಗಳ ಸಂಬಳದಲ್ಲೂ ಏರಿಕೆ ಇಲ್ಲ. ಕಾರ್ಪೊರೇಟ್ ವಲಯ ಮಾತ್ರ ಬಂಪರ್ ಲಾಭ ಮಾಡ್ಕೊಳ್ತಾನೆ ಇದೆ. ಅದರ ಹೊರೆ ಬೆಲೆ ಏರಿಕೆಯಾಗಿ ಈ ದೇಶದ ಜನಸಾಮಾನ್ಯರನ್ನ ಹೈರಾಣಾಗಿಸ್ತಿದೆ. ಭಾರತದಲ್ಲಿನ ಆರ್ಥಿಕ ಅಸಮಾನತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದ್ದದ್ದಕ್ಕಿಂತ ಜಾಸ್ತಿ ಇದ್ದದ್ದನ್ನ ಸಂಶೋಧನೆಗಳು ಹೇಳಿವೆ. ಪ್ರಸ್ತುತ ದೇಶದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವಿನ ಅಂತರ ಅಗಾಧವಾಗಿದೆ ಮತ್ತದು ಬ್ರಿಟಿಷ್ ಭಾರತದಲ್ಲಿ ಇದ್ದದ್ದಕ್ಕಿಂತ ಹೆಚ್ಚಿದೆ. ಗುಲಾಮಿ ಸ್ಥಿತಿಯಲ್ಲಿದ್ದ ಭಾರತಕ್ಕಿಂತ ಇವತ್ತಿನ ಭಾರತದ ಸ್ಥಿತಿ ಬಹಳ ಕೆಟ್ಟದ್ದಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.